ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನಾನು ಯಾವತ್ತೂ ನನ್ನ ಮಧ್ಯ ಮುಖ ಹಿಡ್ಕೊಂಡು ನಾನು ಎಲ್ಲೂ ಓಡಾಡ್ಲಿಲ್ಲ. ನನಗಿಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ, ಮುಗ್ದೋಯ್ತು ಹೀಗೆ.
ಚಿತ್ರದುರ್ಗದ ರೇಣುಕಾಸ್ವಾಮಿಯವರ ಮರ್ಮಾಂಗಕ್ಕೆ ನಟ ದರ್ಶನ್ ಅಲಿಯಾಸ್ ಡಿ ಬಾಸ್ ಹಾಗೂ ಸಹಚರರೆಲ್ಲರೂ ಸೇರಿಕೊಂಡು ಹಲವು ಬಾರಿ ಒದ್ದು ಹತ್ಯೆಯನ್ನ ಮಾಡಿದ್ದಾರೆ. ಕೊಲೆಯ ನಂತರ ಪ್ರಕರಣದಿಂದ ಬಚಾವಾಗಲು ದರ್ಶನ್ ಕೆಲ ಪೊಲೀಸರು, ಕೆಲ ವೈದ್ಯರು ಹಾಗೂ ಇತರರಿಗೆ ಕೋಟಿ ಕೋಟಿ ಆಮಿಷ ಒಡ್ಡಿ ನೆರವು ಪಡೆಯಲು ಯತ್ನಿಸಿದ್ರು ಎಂಬ ಸಂಗತಿ ತನಿಖೆಯಿಂದ ಹೊರಬರ್ತಾ ಇದೆ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ನಡೆಸುತ್ತಿರುವ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ಆರೋಪಿಗಳನ್ನ ಕಸ್ಟಡಿಗೆ ಪಡೆದು ಪ್ರತ್ಯೇಕವಾಗಿ ವಿಚಾರಣೆ ನಡೆಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಆರೋಪಿಗಳು ನಾನಾ ರೀತಿಯ ಹೇಳಿಕೆ ನೀಡಿದ್ದು ಅವುಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ದರ್ಶನ್ ಹಾಗೂ Pavithra Gowda ನಡುವೆ ಹಲವು ವರ್ಷಗಳಿಂದ ಸಲುಗೆ ಇದೆ. Pavithra Gowda ರೇಣುಕಾಸ್ವಾಮಿ ಖಾಸಗಿ ಅಂಗದ ಫೋಟೋ ಸಮೇತ ಅಶ್ಲೀಲ ಸಂದೇಶ ಕಳಿಸುತ್ತಿದ್ದ ಸಂಗತಿ ಡಿ ಗ್ಯಾಂಗ್ ಸದಸ್ಯನ ಮೂಲಕ ದರ್ಶನ್ಗೆ ಗೊತ್ತಾಗಿದ್ದು, ಇದೇ ಸಿಟ್ಟಿನಲ್ಲಿ ದರ್ಶನ್ ಗ್ಯಾಂಗ್ ಸದಸ್ಯರು ಸೇರಿ ಹೊಂಚು ರೂಪಿಸಿ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯವರನ್ನ ನೋಡಿದ ದರ್ಶನ್ ಬೆಲ್ಟ್ನಿಂದ ಥಳಿಸಿ ನಂತರ ಮರ್ಮಾಂಗಕ್ಕೆ ಮೂರು ಬಾರಿ ಒದ್ದಿದ್ರು ಅಂತ ತಿಳಿದು ಬಂದಿದೆ. ನಂತರ ಗ್ಯಾಂಗ್ನ ಇತರರು ಸಹ ಹಲವಾರು ಬಾರಿ ಮರ್ಮಾಂಗಕ್ಕೆ ಒದ್ದದರಿಂದ ರೇಣುಕಾಸ್ವಾಮಿಯವರ ಕೊಲೆ ಆಗಿದೆ ಅಂತ ತಿಳಿದು ಬಂದಿದೆ.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನಾನು ಯಾವತ್ತೂ ನನ್ನ ಮಧ್ಯ ಮುಖ ಹಿಡ್ಕೊಂಡು ನಾನು ಎಲ್ಲೂ ಓಡಾಡ್ಲಿಲ್ಲ. ನನಗಿಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ, ಮುಗ್ದೋಯ್ತು ಹೀಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.